ವಿಜಯದಶಮಿ ಪ್ರಯುಕ್ತ ಕಾರಿರುಳ ರಾತ್ರಿಯಲ್ಲಿ ದೇವತೆಗಳು ಮತ್ತು ಅಸುರರ ನಡುವಿನ ಕಾಳಗ ನೋಡಲು ಮಡಿಕೇರಿಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಅದ್ಧೂರಿ ಶೋಭಾಯಾತ್ರೆಯನ್ನು ಕಣ್ತುಂಬಿಕೊಂಡು ಬಹುತೇಕರು ನಿರ್ಗಮಿಸಿದ್ರೆ, ಇನ್ನೂ ಹಲವರು ಮಡಿಕೇರಿಯಲ್ಲೇ ಬೀಡು ಬಿಟ್ಟಿದ್ದಾರೆ. ನಗರದಲ್ಲಿ ಸುತ್ತಾಡಿಕೊಂಡು ಪ್ರವಾಸಿ ತಾಣಗಳನ್ನು ವೀಕ್ಷಿಸುತ್ತಾ ಕಾಲ ಕಳೆಯುತ್ತಿದ್ದಾರೆ. ಮಂಜಿನ ನಗರಿಯಲ್ಲಿ ಜನಸಾಗರವೇ ಕಂಡು ಬರ್ತಿದೆ. ನಗರದ ರಾಜಾಸೀಟ್ ಉದ್ಯಾನವನ, ಜನರಲ್ ತಿಮ್ಮಯ್ಯ ಮ್ಯೂಸಿಯಂ, ಅಬ್ಬಿ ಫಾಲ್ಸ್, ಮಾಂದಲಪಟ್ಟಿ ಮತ್ತಿತರ ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿಗರೇ ತುಂಬಿದ್ದಾರೆ. ಮೈಸೂರು ದಸರಾ ನೋಡಿ ಮಡಿಕೇರಿಗೆ ಬಂದವರು, ತಮ್ಮ ಊರುಗಳಿಂದ ನೇರವಾಗಿ ಮಡಿಕೇರಿ ದಸರಾಕ್ಕೆಂದೇ ಬಂದವರು ಬಹುತೇಕರಿದ್ದಾರೆ. ಈ ನಡುವೆ ವೀಕೆಂಡ್ ರಜೆಯಲ್ಲಿ ಮಡಿಕೇರಿಯತ್ತ ಬಂದವರು ಇದ್ದಾರೆ. ಒಟ್ಟಾರೆ ಸ್ಥಳೀಯರು ಹಾಗೂ ಪ್ರವಾಸಿಗರಿಂದ ಮಂಜಿನ ನಗರಿ ತುಂಬಿ ಹೋಗಿದೆ. ಬಹುತೇಕ ಹೋಟೆಲ್, ರೆಸಾರ್ಟ್ಗಳು ಭರ್ತಿಯಾಗಿವೆ.
ಥರ್ಡಿಗೆ ಬಂದ್ವಿ ನಾವು ಕೂರ್ಗ್ಗೆ. ಕಾರ್ಪೆಡಿಯಮ್ ಹೋಮ್ ಸ್ಟೇಯಲ್ಲಿ ಇರ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಬಂದಾಗಿಂದ ವೆದರು ಬ್ಯೂಟಿಫುಲ್ ಆಗಿದೆ. ಬಂದ ದಿನ ನಾವು ಎಲಿಫೆಂಟ್ ಕ್ಯಾಂಪಿಗೆ ಹೋಗಿದ್ವಿ. ಎಲಿಫೆಂಟ್ಸಿಗೆ ಎಲ್ಲ ಫೀಡೆಲ್ಲ ಮಾಡಿ, ಡ್ಯಾಮ್ ಎಲ್ಲ ನೋಡಿ ಬ್ಯೂಟಿಫುಲ್ ಆಗಿತ್ತು. ಇವತ್ತು ಅಬ್ಬೆ ಫಾಲ್ಸಿಗೆ ಹೋಗ್ಬಿಟ್ಟು ಬಂದ್ವಿ. ವೆದರು ಪ್ಲೆಸೆಂಟಾಗಿ ತುಂಬ ಚೆನ್ನಾಗಿದೆ.
ದಸರಾ ನೋಡಿದ್ರಾ?
ದಸರಾ ನಾವು ಮೈಸೂರಲ್ಲಿ ನೋಡ್ಬಿಟ್ಟು ಬಂದ್ವಿ.
ಬ್ಯಾಂಗ್ಳೂರ್ ವೆದರ್ಗೂ ಕೂರ್ಗ್ ವೆದರ್ಗೂ ಹೇಗೆ ಡಿಫ್ರೆನ್ಸ್?
ಕೂರ್ಗ್ ವೆದರ್ ಅಂತೂ ಮ್ಯಾಚೇ ಇಲ್ಲ. ಬ್ಯೂಟಿಫುಲ್ ಆಗಿದೆ, ಪ್ಲೆಸೆಂಟ್ ಆಗಿದೆ. ಮಧ್ಯಾಹ್ನ ಸ್ವಲ್ಪ ಬಿಸಿಲು ಬಂದ್ರೂ ಸಾಯಂಕಾಲ ತಂಪಾಗಿ ಚೆನ್ನಾಗಿರುತ್ತೆ. ಸೆಕೆಂಡ್ ಟೈಮ್ ಬರ್ತಾ ಇರೋದು ನಾವಿಲ್ಲಿ. ಹೋಪ್ಫುಲಿ ಫ್ಯೂಚರಲ್ಲಿ ಮತ್ತೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಫ್ಯಾಮಿಲಿ ಜೊತೆ ಬಂದ್ರಾ?
ಫ್ಯಾಮಿಲಿ ಜೊತೆ ಬಂದಿದ್ದೀವಿ, ಫ್ರೆಂಡ್ಸ್ನು ಬಂದಿದ್ದಾರೆ.
ಅಪಾರ ಸಂಖ್ಯೆಯ ಪ್ರವಾಸಿಗರು ಏಕಕಾಲದಲ್ಲಿ ಮಡಿಕೇರಿಯತ್ತ ಧಾವಿಸಿದ್ದರಿಂದ ಸಹಜವಾಗಿಯೇ ಟ್ರಾಫಿಕ್ ಜಾಮ್ ಉಂಟಾಗಿದೆ. ನಗರದ ಸುದರ್ಶನ ವೃತ್ತ ಬಳಿಯಿಂದಲೇ ವಾಹನ ದಟ್ಟಣೆ ಉಂಟಾಗ್ತಿದೆ. ಜನರಲ್ ತಿಮ್ಮಯ್ಯ ವೃತ್ತ, ಮಂಗೇರಿರ ಮುತ್ತಣ್ಣ ವೃತ್ತ ಭಾಗದಲ್ಲಿ ಹಾಗೂ ಪ್ರವಾಸಿ ತಾಣಗಳ ಎದುರು ಆಮೆಗತಿಯಲ್ಲಿ ವಾಹನಗಳು ಸಾಗುತ್ತಿರುವ ದೃಶ್ಯ ಕಂಡುಬರ್ತಿದೆ. ವಾಹನ ದಟ್ಟಣೆ ನಿಯಂತ್ರಿಸಲು ಸಂಚಾರಿ ಪೊಲೀಸರು ಹರಸಾಹಸ ಪಡುವಂತಾಗಿದೆ.